ಅದೇ ಈಗ.
ನನಗಿಂತಲೂ ಮೊದಲು ಬಂದ ಪ್ರಕಾಶ ಕಿರಣ ಎಲ್ಲೋದ್ರು? ಎಂತ ವಿಶಾಲವಾದ ಮನೆ! ಓಹೋ ಜ್ಯೋತಿ, ವಿಚಿತ್ರವಾಗಿದೆ, ಬಹಳ ವಿಚಿತ್ರವಾಗಿದೆ. ಅಂದು ನನ್ನಿಂದ ತಪ್ಪಿಸಿಕೊಂಡ ಬೇಟೆ ಈಗ ತಾನಾಗಿಯೇ ಈ ಸಿಂಹದ ಬಳಿ ಬಂದಿದೆ.
ಏಯ್,
ಅಂದು ತಪ್ಪಿಸಿಕೊಂಡ ಬೇಟೆ ಇಂದು ನನಗೆ ಆಹಾರವಾಗಲೇಬೇಕು.
ಇನ್ನೊಂದ್ ಹೆಜ್ಜೆ ಏನಾದ್ರೂ ಮುಂದೆ ಇಟ್ರೆ ಪರಿಣಾಮ ನೆಟ್ಟಗಿರಲ್ಲ. ನಾನು ಹಳೆ ಜ್ಯೋತಿ ಅಲ್ಲ ಕಣೋ, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ ಅನ್ನೋದನ್ನ ಮರಿಬೇಡ.
ಲೇ, ನೀನ್ ಯಾರು ಹೆಂಡ್ತಿ ಆದ್ರೆ ನನಗೇನೆ? ಹಸಿದು ಬಂದವನಿಗೆ ಹ್ಮ್ ಅವನ ಮುಂದೆ ಮೃಷ್ಟಾನ್ನವಿರ್ಬೇಕಾದ್ರೆ ಯಾವಂತಾನೆ ಬೇಡ ಅಂತ ಚಿನ್ನ. ಜ್ಯೋತಿ, ನಿನ್ನಿಂದ ನನ್ನ ಕಾಮದಾಹ ತೀರಲೇಬೇಕು. ಇಲ್ಲ ಅಂದ್ರೆ
ಇಲ್ಲ ಆದ್ರೆ ಏನೋ ಮಾಡ್ತೀಯಾ?
ಹ್ಮ್ ನಿನ್ ನನ್ನ ಮಾತು ನೀನು ಒಪ್ಕೊಂಡಿಲ್ಲ ಅಂದ್ರೆ ಹ್ಮ್ ಈ ಪಿಸ್ತೂಲಿನಿಂದ ನಿನ್ನ ಜೀವ ತೆಗಿಬೇಕಾಗುತ್ತೆ.
ಲೋ ವೈಭವ, ಪಿಸ್ತೂಲ್ ತೋರ್ಸಿದ ತಕ್ಷಣ ಹೆದರ್ಕೊಳ್ಳೋ ಹೆಣ್ಣಲ್ಲ ಕಣೋ ಇವಳು.
ಆ
ಏನೋ ಹಾರಿಸ್ತೀನಿ ಹಾರಿಸ್ತೀನಿ ಅಂತಿದ್ಯಲ್ಲ, ಹಾರ್ಸೋ. ನೋಡು, ಈ ನಿನ್ನ ಪಿಸ್ತೂಲ್ಗೆ ಎದುರ್ಕೊಂಡು ನಿನಗೆ ನನ್ನ ಶೀಲ ಒಪ್ಸೋ ಅಂತ ಕೆಟ್ಟ ಹೆಣ್ಣು ನಾನಲ್ಲ ಕಣೋ.
ಓ
ಸಾಯಿಸ್ತೀಯ ಶೀಲಾನ ಕಳ್ಕೊಳ್ಳೋದಕ್ಕೆ ನಾನೇನು ಮೂರು ಬಿಟ್ಟವಳಲ್ಲ. ಬೇಕಾದ್ರೆ ನಿನ್ನ ಪಿಸ್ತೂಲಿಂದ ಗುಂಡೆ ತಿಂದು ಗರ್ತಿ ಗರ್ತಿ ಆಗ್ ಸಾಯ್ತೀನಿ. ಯಾಕೋ ಸುಮ್ನಾದೆ? ಯಾಕೆ ಈ ಗುಂಡಾರ್ಸಕ್ಕಾಗಲ್ವಾ? ಗಂಡ್ಸಲ್ವಾ?
ಹ್ಮ್
ಆರ್ಸೋ ಗುಂಡ.
ಜ್ಯೋತಿ, ನೀನ್ ನನಗ್ ಸಿಗ್ಲಿಲ್ಲ ಅಂದ್ಮೇಲೆ ನೀನ್ ಯಾರಿಗೂ ಸಿಗ್ಬಾರ್ದು ಜ್ಯೋತಿ.
ಏ ಆರ್ಸೋ. ರೀ, ಅಯ್ಯೋ
ಓ
ಯಾಕ್ರಿ ಹಿಂಗ್ ಮಾಡಿದ್ರಿ?
ಏ ವೈಭವ, ನಿನ್ನಂತ ನರ ಪಿಶಾಚಿಗಳನ್ನ ಬದುಕೋಕ್ ಬಿಟ್ಟಿದ್ದೇ ನನ್ನ ದೊಡ್ಡ ತಪ್ಪು. ನಿನ್ನಂತವನ್ನ ಅವತ್ತೇ ಕೊಲ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು? ಆದ್ರೆ ಇವತ್ತು ನೀನು ನನ್ನಿಂದ ಬದುಕ್ಲಾರೆ ವೈಭವ್, ಬದುಕ್ಲಾರೆ.
ಹ್ಮ್ ಹೌದು ಕಿರಣ, ಹೌದು. ಅವತ್ತು ನಿನ್ನ ನನ್ನ ಕೈಯಾರ ಬಿಟ್ಟು ಕಳಿಸಿದ್ದೇ ತಪ್ಪಾಯ್ತು. ಎಷ್ಟೋ ಜನರ ಕೊಲೆ ಮಾಡಿರೋ ನನಗೆ ನಿನ್ನನ್ನು ಕೊಲೆ ಮಾಡೋದು ದೊಡ್ಡ ವಿಚಾರ ಅಲ್ಲ ಕಿರಣ್. ನೋಡು ಕಿರಣ್, ನನಗ್ ಬೇಕಾಗಿರೋದು ಈ ಜ್ಯೋತಿ. ಈ ಜ್ಯೋತಿಗೋಸ್ಕರ ನಾನು ಯಾರನ್ ಬೇಕಾದ್ರೂ ಸಹಿಸೋಕ್ ರೆಡಿ. ನೋಡು ಕಿರಣ್, ನನ್ನ ಪಾಲಿಗೆ ಅಡ್ಡ ಆಗಿರೋನ ಇದುವರೆಗೆ ನಾನು ಯಾರು ಉಳಿಸಿಲ್ಲ, ನೀನು ಕೂಡ ಉಳಿಯಲ್ಲ.
ವೈಭವ, ಇಲ್ಲಿಗೆ ಮುಗಿಯಿತು ನಿನ್ನ ಆಯಸ್ಸಿನ ಕೊನೆಯ ಗಳಿಗೆ. ನೀನು ಸಮಾಜಕ್ಕೆ ಕಂಟಕ ಪ್ರಾಯನಾಗಿ ತನ್ನಲ್ಲಿರುವ ಹಣದ ಬಲದಿಂದ ಎಷ್ಟೋ ಜನರನ್ನ ಬಲಿ ತೆಗೆದುಕೊಂಡೆ. ನೀನು ಈ ಭೂಮಿಯ ಮೇಲೆ ಬದುಕಿರಬಾರದು.
ಸಾಗರ, ನೀನಿನ್ನೂ ಬದುಕಿದ್ಯಾ?
ಹೌದು, ನಾನು ಹೇಗೆ ಬದುಕಿರುವೆನೆಂಬುದು ನಿನಗೆ ಆಶ್ಚರ್ಯವಲ್ಲವೇ ಕಿರಣ್? ಅಂದು ನೀನು ನನ್ನ ಹಾಗೂ ಸುಧಾಳ ಬಾಳಿನಲ್ಲಿ ಕರ ದುರಂತ ಬಾಳನ್ನು ತಂದು ಒಡ್ಡಿದ ಆ ಕಾಮಾಂಧ ಯಾರು ಎಂದು ಕೇಳಿದ್ದೀಯಲ್ಲವೇ? ಇವನೇ ಆ ಕಾಮಾಂಧ.
ಸಾಗರ್,
ಇಂದು ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು ಅಂದರೆ ವೈಭವ, ನೀನು ಸಾಯಲೇಬೇಕು.
ಸಾಗರ, ಸಾಗರ, ದಯವಿಟ್ಟು ಕ್ಷಮಿಸ್ಬಿಡ್ರೋ ಈ ಪಾಪಿನ. ಕಿರಣ್, ಜ್ಯೋತಿ, ಸಾಗರ್, ದಯವಿಟ್ಟು ಕ್ಷಮಿಸ್ಬಿಡ್ರ ಈ ಪಾಪಿನ. ಸಾಧ್ಯವಾದ್ರೆ ಎಲ್ಲಾರ್ಗೂ ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟೆ ಕಣ್ರೋ, ಅನ್ಯಾಯ ಮಾಡ್ಬಿಟ್ಟೆ. ಸಾಧ್ಯವಾದ್ರೆ ನನ್ನ ಕ್ಷಮಿಸ್ಬಿಡಿ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗೆ ವಿಧಿ ನೀಡಿದ ಶಿಕ್ಷೆ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ್ನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಕಿರಣ್, ಪ್ರಕಾಶ್,
ಸಾಗರ್.
ಆ
Prakash, Prakash, Prakash,
Prakash, Prakash,
ಮಾತಾಡಿ ಮಾತಾಡಿ
Prakash,
ನಾನಿನ್ನು ಎಷ್ಟು ಹೊತ್ತು ಬದುಕಿರಲ್ಲ.
ರೀ
ನಾನು ಬಾರದ ಲೋಕಕ್ಕೆ ಹೋಗ್ತಾ ಇದ್ದೀನಿ. ಕಿರಣ್, ಕಿರಣ್, ಜ್ಯೋತಿ ಇನ್ನೂ ಪವಿತ್ರವಾಗಿದ್ದಾಳೆ. ನಾನವಳಿಗೆ ತಾಳಿ ಕಟ್ಟಿದ್ದೀನಿ ಅಷ್ಟೇ, ಆದ್ರೆ ನಾನು ಅವಳ ಗಂಡನಲ್ಲ. ಅವಳ ನಿಜವಾದ ಗಂಡ ನೀನು.
ರೀ, ಏನ್ ಹೇಳ್ತಿದ್ದೀರಾ ನೀವು?
Prakash, ಏನ್ ಹೇಳ್ತಾ ಇದೀಯ ಪ್ರಕಾಶ್?
ಯಾಕ್ರಿ ಹಿಂಗೆಲ್ಲ ಮಾತಾಡ್ತಿದ್ದೀರಾ? ಬನ್ನಿ ಹಾಸ್ಪಿಟ್ಲ್ಗೆ ಹೋಗೋಣ ಬನ್ರಿ.
ಇಲ್ಲ ಜ್ಯೋತಿ, ಹಾಸ್ಪಿಟ್ಲಿಗೆ ಹೋಗೋ ಸಮಯ ಕಳೆದು ಹೋಗಿದೆ. ಕಿರಣ್, ಕೈ ಕೊಡು. ಜ್ಯೋತಿ, ನಾನು ನಿನಗೆ ತಾಲಿ ಕಟ್ಟಿದರೂ ಗಂಡನಾಗ್ಲಿಲ್ಲ. ನೀನು ನಿನ್ನ ಪ್ರೀತಿಸಿದ ಕಿರಣನ ಜೊತೆ ಇನ್ನು ಮುಂದೆ ಸುಖವಾಗಿ ಬಾಳು.
ಇಲ್ಲ ಇಲ್ಲ, ಇದು ಮಾತ್ರ ಸಾಧ್ಯನೇ ಇಲ್ಲ ರೀ.
ಜ್ಯೋತಿ,
ರೀ, ಏನ್
ಪ್ರಕಾಶ್,
ಈ ತಾಲಿ
ಮಾಡ್ತಿದ್ದೀರಾ?
ಪ್ರಕಾಶ್ ಏನ್ ಮಾಡ್ತಾ ಇದೀಯ ಪ್ರಕಾಶ್?
ಪ್ರಕಾಶ್, ಜ್ಯೋತಿ,
ಆಡಿಸಿದಾಟ ಬೇಸರ ಮೂಡಿ ಆಟ ಮುಗಿಸಿದ,
ಬಿಟ್ಬಿಡಿ.
ಪ್ರಕಾಶ್,
ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿದಾರೆ ಹರಿಸಿದರು ಜೀವ ತೆಗೆಸಿದ, ಅಯ್ಯೋ ಜೀವ ತೆಗೆಸಿದ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾವು ಹೀಗೆ ಇರುವೆ ಎಂದು ನಲಿಯುವುದು, ಹೀಗೆ ನಗುತ್ತಲಿರುವುದು.
ಬಂಧುಗಳೇ, ಈ ದೃಶ್ಯದೊಂದಿಗೆ ತಾಲಿ ಕಟ್ಟಿದ್ರು ಗಂಡನಲ್ಲ ಎಂಬ ಈ ನಮ್ಮ ನಾಟಕ ಸಮಾಪ್ತಿಯಾಯಿತು. ಇಡೀ ರಾತ್ರಿ ನೀವೆಲ್ಲ ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.